ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ.
I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಪ್ಲೀಸ್ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಈ ವಿಡಿಯೋನ ಸಪೋರ್ಟ್ ಮಾಡಿ, ಯಾರು ಸ್ಕಿಪ್ ಮಾಡದೆ ನೋಡಿ. ಜೋಳದ ರೊಟ್ಟಿಯ ಎಣ್ಣೆ ಮುಟ್ಟಿಗೆ ಮಾಡ್ತಾಯಿದ್ದೀನಿ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ನೋಡಿ. ಫ್ರೆಂಡ್ಸ್ ನೋಡಿ, ಇಷ್ಟು ದಪ್ಪಗೆ ರೊಟ್ಟಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ತಿಂದರೆ ಪದೇ ಪದೇ ತಿನ್ನಬೇಕು ಅನಿಸುತ್ತೆ. ನೋಡಿ ಎಷ್ಟು ದಪ್ಪವಾಗಿದೆ. ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಇದಕ್ಕೆ ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಮತ್ತು ಜೀರಿಗೆ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ರುಬ್ಬಾದ್ಮೇಲೆ ಚೆನ್ನಾಗಿ ಎಣ್ಣೆ ಉಪ್ಪು ಹಾಕಿ ಮುಟ್ಟಿಗೆ ಕಲ್ಸ್ಕೊಂಡು ತಿನ್ನಬೇಕು, ಸಖತ್ತಾಗಿರುತ್ತೆ. ಬಿಸಿ ರೊಟ್ಟಿ ಇದೆ ಇದು. ಬಿಸಿ ರೊಟ್ಟಿಗೆ ಈಗ ನೀರು ಚುಮ್ಸ್ಕೋಬೇಕು, ಅಂದರೆ ಸ್ವಲ್ಪ ಸ್ಮೂತ್ ಆಗುತ್ತೆ ಮುಟ್ಟಿಗೆನ. ಆಮೇಲೆ ರುಬ್ಬಿರೋ ಖಾರನ ಚೆನ್ನಾಗಿ ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇದು ಬಿಸಿ ಇರುವಾಗಲೇ ಮುಟ್ಟಿಗೆ ಕಟ್ಟಬೇಕು. ನೋಡಿ, ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ ರೊಟ್ಟಿ. ಹುಷಾರಿಲ್ದಾಗ ಬಾಯಿ ಕೆಟ್ಟೋದಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ.
ಎಣ್ಣೆ ಹಾಕಿದರೆ ಮುಟ್ಟಿಗೆ ತಿಂದರೆ ಸಖತ್ತಾಗಿರುತ್ತೆ. ತಿಂದರೆ ಪದೇ ಪದೇ ತಿನ್ಬೇಕನ್ಸುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಮುಟ್ಟಿಗೆ ಹೇಳಿ. ನೋಡಿ, ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡುವಾಗ ಕೊನೆಯಲ್ಲಿ ಒಂದು ರೊಟ್ಟಿ ಉಳಿದಿದ್ರೆ ಅವ್ರು ಇದೇ ರೀತಿ ಮಾಡ್ಕೊಡ್ತಿದ್ರು, ತುಂಬ ಟೇಸ್ಟಿಯಾಗಿರ್ತಿತ್ತು. ಇವಾಗ ನನ್ನ ಮಗಳು ಕೂಡ ಬೇಡಿದ್ಲು, ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಇವಾಗ ಯಾರೆಲ್ಲ ಮುಟ್ಗಿ ತಿಂದಿದ್ದೀರಾ ಉತ್ತರ ಕನ್ನಡ ಸ್ಪೆಷಲ್ ಮುಟ್ಗಿ, ಬೇಗ ಬೇಗ ಕಮೆಂಟ್ ಮಾಡಿ ಹೇಳಿ ನನಗೆ. ಇದು ಒಂದು ಮುಟ್ಗಿ ತಿಂದರೆ ಸಾಕು, ಹೊಟ್ಟೆ ತುಂಬೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಮೆಣಸಿನ್ಕಾಯಿನ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಬರೀ ಬೆಳ್ಳುಳ್ಳಿ ಮತ್ತು ಉಪ್ಪು ಹಾಕಿ ಕಲಿಸ್ಕೋಬೋದು, ಚೆನ್ನಾಗಿರುತ್ತೆ ಅದು ಕೂಡ ಟೇಸ್ಟು. ನೋಡಿ, ಇದು ತುಂಬ ಬಿಸಿ ಇರುತ್ತೆ, ನಾನು ಹಾಗೆ ಕಟ್ತಾ ಇದ್ದೀನಿ ಇವಾಗ. ಬಿಸಿ ಇದೆ ತುಂಬಾ, ಸ್ವಲ್ಪ ತಣ್ಣೀರಿಂದ ಮುಟ್ಟಿ ಹಾಗೆ ಕಟ್ತಾ ಇದ್ದೀನಿ, ಯಾಕಂದರೆ ಬಿಸಿ ಇದೆಯಲ್ವ ಅದಕ್ಕೆ. ನಮ್ಮ ಹಿರಿಯರು, ನಮ್ಮ ಅಮ್ಮ, ನಮ್ಮ ಅಜ್ಜಿ ಎಲ್ಲ ಕೈಯಿಂದನೇ ಕಟ್ಟಿ ತುಂಬ ಚೆನ್ನಾಗಿ ಮುಟ್ಟಿಗೆ ಮಾಡಿಕೊಡ್ತಾಯಿದ್ರು. ಇವಾಗ ಈ ಥರ ಕಟ್ಟೋಕ್ಕಾಗದೇ ಇರೋರು ಕುಟ್ಟ ಕಲ್ಲಲ್ಲೂ ಕುಟ್ಬೋದು, ಚೆನ್ನಾಗಿರುತ್ತೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಕೂಡ. ನಾನು ಯಾವಾಗಲೂ ಹೀಗೆ ಕೈಯಿಂದನೇ ಕಟ್ಟೋದು, ನಾನು ಯಾವತ್ತೂ ಕಲ್ಲಲ್ಲಿ ಟ್ರೈ ಮಾಡಿಲ್ಲ. ನೀವು ಟ್ರೈ ಮಾಡಿ ಹೇಗಿರುತ್ತೆ ಅಂತ ನಂಗೆ ಮರೀದೆ ಹೇಳಿ. ನನ್ನ ಮಗಳು ಟೇಸ್ಟ್ ನೋಡ್ತಾ ಇದ್ದಾಳೆ ಹಾಗೆ ಸ್ವಲ್ಪ. ನೋಡಿ, ಮುಟ್ಗಿ ಸ್ವಲ್ಪ ಸ್ಮೂತ್ ಬರೋವರೆಗೂ ಇದೇ ರೀತಿ ಮಾಡ್ಕೋಬೇಕು ನಾವು. ಟೇಸ್ಟ್ ನೋಡಿದ್ಮೇಲೆ ನನ್ನ ಮಗಳು ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಹೇಳಿದ್ಲು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ಇವಾಗ. ಫ್ರೆಂಡ್ಸ್, ಇದು ಲೂಸ್ ಮೋಷನ್ ಆಗುವಾಗ ತಿಂದರೆ ಲೂಸ್ ಮೋಷನ್ ಕಡಿಮೆ ಆಗುತ್ತೆ, ತುಂಬಾ ಒಳ್ಳೆಯದಿದು ಹೆಲ್ತ್ಗೆ. ಇದೆ, ಸಖತ್ತಾಗಿರುತ್ತೆ ತಿಂದರೆ. ಒಂದು ಸತಿ ತಿಂದರೆ ಪದೇ ಪದೇ ತಿನ್ನಬೇಕು ಅನಿಸುತ್ತೆ. ನೀವು ತಿನ್ನಿ, ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ನಾನು ಕೈಯಿಂದನೇ ಕಟ್ಟಿರೋದು. ಆ್ಯಕ್ಚುಲಿ ಕೆಲವೊಬ್ಬರು ಬಿಸಿ ಇರುವಾಗ ಕುಟ್ಟಕ್ಕಾಗ ಕೈಯಿಂದ ಕಟ್ಟೋಕ್ಕಾಗಲ್ಲ ಅಂತ ಕಲ್ಲಲ್ಲಿ ಕುಟ್ತಾರೆ. ನಮ್ಮಮ್ಮ ಕೈಯಿಂದನೇ ಕಟ್ಟೋದು, ನಾನು ಕೈಯಿಂದನೇ ಕಟ್ಟಿದ್ದೀನಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ಎಣ್ಣೆ ಮುಟ್ಟಿಗೆ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ವಾ? ನೀವು ಒಂದ್ಸತಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಮರೀದೆ ಹೇಳಿ. ಒಂದ್ಸತಿ ತಿಂದರೆ ಪದೇ ಪದೇ ತಿನ್ನಬೇಕು ಅನಿಸುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಮುಟ್ಟಿಗೆ, ಬನ್ನಿ ತಿನ್ನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಇನ್ನೇನು, ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೌದಲ್ವಾ? ಓಕೆ, ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye.